ಬರ್ತಾವ. ಕುರುವಂಶದಾಗ ನಾ ಪ್ರದೀಪ, ನನಗ ಮೂರು ಮಂದಿ ಮಕ್ಕಳು, ನೀವು ಬಪ್ಪರೆ ಬಪ್ಪ. ನಗಿ ಹೊಗೆಯಾಗಿ ಹೋದಿತ್ತ. ಮಾಡು ಭಜನ ನೋಡು. ಏನ ನಾನಾಗಿ ಹೇಳ್ತಾನೆ ನಿಮ್ಮಪ್ಪ, ಹೆಸರ ಕೇಳಿದ್ರ ಮಕ್ಕಳು ಪ್ರದೀಪ. ನಾನಾಗಿ ಹೇಳ್ತಾನೆ ನಿಮ್ಮಪ್ಪ, ಹೆಸರ ಕೇಳಿದ್ರ ಮಗನ ದಿಲೀಪ. ಈಗ ಹೇಳ್ತಾನೆ ನಿನಗ, ಗಂಗಾದೇವಿ ಯಾರ ಹೊಟ್ಟೆ ಹುಟ್ಟಿದ್ಲು, ಹೆಂಗ ಬಂದ ಭೂಲೋಕಕ್ಕ ಕಟ್ಟಿ ಹೇಳಲಿಲ್ಲ. ತಿಳಿ ತಿಳಿಸಿ ಹೇಳ್ತಾನೆ ಇವತ್ತು. ನೀ ಹೆಂಗಂತಿ ಅಟಾಟ ಮಾಡ್ತಾನೆ ನೀನು. ಜನಕ್ಕೆ ತಿಳಿಸಿ ಹೇಳೋ ಅಂತೀವ, ಹೇಳಿ ತಿಳಿಸಿ ನೋಡೋಣ. ಏನ ಮೊದಲನೇ ಮಗ ಇವ ದೇವಾಪಿ, ಕುಷ್ಠರೋಗಿಯಾಗಿ ತಪಸ್ ಮಾಡ್ಯಾನ ಪಾಪಿ. ಏ ಮೊದಲನೇ ಮಗ ಇವ ದೇವಾಪಿ, ಕುಷ್ಠರೋಗಿಯಾಗಿ ತಪಸ್ ಮಾಡ್ಯಾನ ಪಾಪಿ. ಏ ಗುಡ್ಡಪ್ಪ, ಹೇಳ್ಕೊಡ. ಕಾಲ್ಮರಿ ಹೊಡೆದು ಗೊತ್ತ ಒಂದ್ ಅಕ್ಷರ ಹೇಳ್ಕೊಟ್ರ ಬೋಸುಡಿ ಮಗ ಹಂಗ ಹೊಡಿತೀನಿ ಅವನು. ಅದಕ್ಕೆ ಅಲ್ಲಿ ಹೋಗಿ ಕುಂದ್ರಲೆ ಮಗ, ನನ್ನ ಹೆಸರು ಕೆಡಿಸ್ಬೇಡ ಅಂತ ಭಾಳ ಬಗಳತಾವಿಲ್ಲ ಅಂತ ಹೇಳಿ ಕಳ್ಸಿ. ಅಲ್ಲ, ತಲೆಯಾಗಿದ್ದಿದ್ದ ಮಾತು ಫ್ರಂಟ್ ಯಾವತ್ತು ಬಿಟ್ಟಾವಲ್ಲ. ಏನ ನಿನಗ್ ಚಾಳಿದ್ದರೆ ಯಾವಾಗಿದ್ದು ಕಿವಿ ಕಡಿಸಬಹುದು. ಒಂದೇನವ್ ಯಾರ? ದೇವಾಪಿ, ಬಾಲಿಕ, ಶಂತ. ಹಂಗ ಉಬ್ಬಸ್ಕೊಂಡ್ ಬಂದಿ ನಮ್ಮ ನೀನ ನೀನ ಬೆಂಕಿ ಹತ್ಲಿ ನೀನ. ಕುರು ವಂಶದಾಗ ಇವ ಪ್ರದೀಪ, ಕುರು ವಂಶದಾಗ ಇವ ಪ್ರದೀಪ, ನಿನಗ ಮೂರು ಮಂದಿ ಗಂಡು ಮಕ್ಕಳು ಬರ್ರಿ ಬಪ್ಪ. ಎರಡನೇ ಮಗ ಏನ್ ಮಾಡಕ್ ಹೋದ? ಬಾಲಿಕ ಏನ್ ಮಾಡಿದ್ನಂದ್ರೆ, ನೋಡವನ ಅವನು ಯಾಕೆ ನೋಡವನ ಹಂಗೆ ಅದಕ್ಕೆ ಹೋಗಿಲ್ಲ ನನಗೆ. ವರ ವರ ಅವತಾರ ಆಗೈತೆ ಅವನಾಗ. ಎರಡನೇ ಮಗ ಇವ ಬಾಲಿಕನ ಮುತ್ತಾಜನ ಮನೆಗೆ ದತ್ತಕ್ಕೆ ಹೋಗ್ಯಾನ. ಏ ಎರಡನೇ ಮಗ ಇವ ಬಾಲಿಕನ, ಎರಡನೇ ಮಗ ಇವ ಬಾಲಿಕನ ಮುತ್ತಾಜನ ಮನೆಗೆ ದತ್ತಕ್ಕೆ ಹೋಗ್ಯಾನ. ಯಾವ ವಂಶದವ? ಕುರು ವಂಶ. ಮಾರಿ ನೋಡು, ಲಕ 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 ಅನ್ನೋದು ಸಲ. ಕುರು ವಂಶದಾಗ ಇವ ಪ್ರದೀಪ, ಕುರು ವಂಶದಾಗ ಇವ ಪ್ರದೀಪ, ಇವನ ಮೂರು ಮಂದಿ ಗಂಡು ಮಕ್ಕಳು ಬರ್ರಿ ಬಪ್ಪ.
ಈಗ ಬಂದ ಬ್ರಹ್ಮದೇವನ ಶಾಪಗ್ರಸ್ತ ಆದ ಶಂತುರಾಜ ಮೂರನೇ ಮಗ ಆಗಿ ಭೂಲೋಕದಾಗಿ ಪ್ರದೀಪನ ಹೊಟ್ಟೆ ಸುನಂದೆ ಹೊಟ್ಟೆ ಹುಟ್ಟಿ ಬಂದ. ಏನ್ ಮಾಡಿದ ಈ ಮಗ? ಮೂರನೇ ಮಗ ಇವ ಸಂತೂನ, ಮೂರನೇ ಮಗ ಇವ ಸಂತೂನ, ಭೂಪತಿಯಾಗಿ ರಾಜ ಆಳ್ಯಾನ. ಏ ಮೂರನೇ ಮಗ ಇವ ಸಂತೂನ, ಭೂಪತಿಯಾಗಿ ರಾಜ ಆಳ್ಯಾನ. ಶರೀರ ಬೀಳತಿ, ಬುದ್ಧಿ ಬೀಳದಿಲ್ಲ ನಿಂದು. ಒಬ್ಬ ಸವಾಲು ಹೊಡೆದ್ ಕರೆಕ್ಟ್ ಒಪ್ಪಗೋ, ಬಿಡವಲ್ಲ ಇವ. ಸರಸ್ವತಿ ಮುಟ್ಟಿ ಇವತ್ತಿ ಈ ಗ್ರೌಂಡ್ದಾಗ ಹೇಳ್ಬೇಕು ಏನಪ್ಪ? ಬೀರವಳ್ಳಿ ಹುಡುಗ ಅಯ್ಯ, ಬೀರವಳ್ಳಿಯ ಹುಡುಗ ಇವ. ನಿನಗ ಹೆಂಗ, ನಿನಗ ಹೆಂಗ ಬೇಕ ಹಂಗ ಇವ ಮಾಡವ. ಸವಾಲು.